ನಾವು ಗ್ರಾಮಸ್ಥರು ಕರವೇರು ಎಲ್ಲ ಸೇರಿ ಹೋರಾಟ ಮಾಡ್ಲಿಕ್ಕೆ ತಯಾರಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಏನು ಹೇಳಿಕ್ ಬಯಸ್ತಾ ಇದ್ದೀನಿ ಅಂದರೆ, ಈ ರೋಡ್ನಲ್ಲಿ ಹೋಗ್ಬೇಕಾಗಿರೋದು ಅಂಗನವಾಡಿ ಮಕ್ಕಳಾಗಿರ್ಬೋದು, ಶಾಲೆಗೆ ಹೋಗಿರೋ ಮಕ್ಕಳಾಗಿರ್ಬೋದು, ಕಾಲೇಜ್ಗೆ ಹೋಗ್ತವೆ, ಮತ್ತೆ ಇಲ್ಲಿ ವಾರದಲ್ಲಿ ಒಂದ್ಸರಿ ಸಂತೆ ಆಗುತ್ತೆ. ಯಾರೇ ಆದರೂ ಕೂಡ ಬೇಸತ್ತು ಹೋಗಿದ್ದಾರೆ. ಮತ್ತು ಇನ್ನೊಂದು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಇಲ್ಲಿ ಸ್ಕೂಲಿಗೆ ಬರೋಂಥ ಟೀಚರ್ಸು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಅವ್ರನ್ನ ನಾವು ಎಷ್ಟು ಫೋರ್ಸ್ ಮಾಡಿದ್ರು ಕೂಡ ಈ ರೋಡಿಗೋಸ್ಕರ ಅವ್ರು ಬರಲಿಕ್ಕೆ ಹಿಂದೋಟಾಗ್ತಿದ್ದಾರೆ. ಹಾಗಾಗಿ ಶಾಸಕರು ಕೇಳೋದು ಇಷ್ಟೇ, ಅಧಿಕಾರಿಗಳು ಕರ್ಕೊಬಂದು ಸರ್ವೆ ಮಾಡಿ ನೀವು ಈ ರೋಡ್ನ ಮಾಡಿಕೊಡ್ಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಮತ್ತು ನಾವು ಕರವೇ ಕಡೆಯಿಂದ ದೊಡ್ಡದಾಗಿ ಪ್ರತಿಭಟನೆ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಇಷ್ಟನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಶಾಸಕರೇ, ಕೈ ಮುಗಿದು ಕೇಳ್ಕೊತಿದ್ದೀನಿ, ಇದೊಂದು ರೋಡ್ ಮಾಡಿಕೊಡಿ. ಹಂಗ ನೋಡಿ, ಮತ್ತು ಸ್ಕೂಲಿಗೆ ಹೋಗೋ ಅಂಥ ಮಕ್ಕಳಿಗೆ ತೊಂದರೆ ಆಗ್ತಿದೆ, ಮತ್ತು ಗಾಡಿಗಳು ಹೋಗೋಕ್ಕೂ ತೊಂದರೆ ಆಗ್ತಿದೆ. ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ.
ಎಲ್ಲ ಹೋಯ್ತಾರೆ, ವಯಸ್ಸಾದವರೆಲ್ಲ ಹೋಯ್ತಾರೆ. ಇದೊಂದು ದಯವಿಟ್ಟು ಇದೊಂದು ರೋಡು ರೆಡಿ ಮಾಡಿಸ್ಕೊಡಿ.